ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಕೆಲವೊಬ್ಬರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಅಂದರೆ 18,000 ಆಗಿದೆ ಅಲ್ಲ ಸ್ಯಾಲ್ರಿ, 18,150 ಏನೋ ಆಗಿದೆ, ಅದು ಯಾರಿಗಾಗಿದೆ, ಓಕೆ, ಯಾವ ಪಿಯು ಕಾಲೇಜಿಗಾಗಿದೆ ಅಂತ ಕೇಳ್ತಾ ಇದ್ರಿ. ಅದನ್ನು ಕೂಡ ಸ್ಕ್ರೀನ್ಶಾಟನ್ನು ಹಾಕ್ತೀನಿ. ಅದೇ ರೀತಿ ಒಳ ಮೀಸಲಾತಿ ಏನಿದೆನೋ, ಸೊ ಅದು ಇನ್ನು ಯಾವಾಗ ಮುಗಿಬೋದು, ಇನ್ನು ಯಾವ ಹಂತದಲ್ಲಿದೆ ಅಂತ ಕೇಳ್ತಾ ಇದ್ರಿ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಸಬ್ಸ್ಕ್ರೈಬ್ ಆಗ್ದಂಗೆ ಅದು ಹಾಗೆ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವಾಗ ವಿಷಯಕ್ಕೆ ಬರೋಣ. ಸೊ ಫಸ್ಟ್ ಕ್ವಶನ್ ಬಂದುಬಿಟ್ಟು, ಯಾರಿಗೆ 18,000 ಇದೆನಾ, ಅದು ಸ್ಯಾಲ್ರಿ ಯಾರಿಗೆ, ಯಾವ ಪಿಯು ಕಾಲೇಜಲ್ಲಿಗೆ ಆಗಿದೆ ಅಂತ ಕೇಳ್ತಿದ್ರಲ್ವ, ಸೊ ಅದನ್ನು ನಾನು ಇವಾಗ ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ಅಂದರೆ ಇಲ್ಲಿ ಸ್ಯಾಲ್ರಿ 18,150 ರೂಪಾಯಿ ಯಾರಿಗಾಗಿತ್ತು, ಈ ಹಿಂದಿನ ಆಗಿತ್ತು ಆಲ್ರೆಡಿ ಅಂತ ಹೇಳ್ತಿದ್ದೀರಾ. ಹೌದು, ಮುರಾರ್ಜಿ ಸ್ಕೂಲಲ್ಲಿ ಯಾರು ವರ್ಕ್ ಮಾಡ್ತಿದ್ದಾರೋ ಪಿಯು ಕಾಲೇಜು ಮತ್ತು ಹೈಸ್ಕೂಲಲ್ಲಿ ಅವರಿಗೆ ಈ ಹಿಂದಿನ ಆಗಿತ್ತು, ಅದು ನಿಜ, ಓಕೆನಾ. 18,150 ಒಂದು ವರ್ಷಕ್ಕಿಂತ ಹಿಂಚೆನೇ ಆಗಿತ್ತು. ಆದರೆ ಅದೇ ಅಲ್ಪಸಂಖ್ಯಾತ ವಸತಿ ಶಾಲೆ ಮತ್ತು ಕಾಲೇಜು ಅತಿಥಿ ಉಪನ್ಯಾಸಕರಿಗೆ ಆಗಿರಲಿಲ್ಲ. ಲೈಕ್ APJ Abdul Kalam, ಅದು ಕೂಡ ವಸತಿ ಶಾಲೆ. ಆದರೆ ಅಲ್ಲಿ ಏನಾಗಿತ್ತು, ಗೌರವ ವೇತನಧನ ಪಿಯುಗೆ 12,000ನೇ ಇತ್ತು, ಅಲ್ಲಿ 18,150 ರೂಪಾಯಿ ಆಗಿರಲಿಲ್ಲ. ಸೊ ಅದು ಅಲ್ಪಸಂಖ್ಯಾತರ ಅಧೀನದಲ್ಲೇ ಬಂದಿರತಕ್ಕಂಥ ಸ್ಕೂಲ್ ಮತ್ತು ಕಾಲೇಜು ಅದು ಅಲ್ಪಸಂಖ್ಯಾತ ಅಧೀನದಲ್ಲೇ ಬಂದಿರತಕ್ಕಂಥದ್ದು. ಸೊ ನೀವು ಡೇಟನ್ನು ಕೂಡ ಗಮನಿಸ್ಬೋದು, ಇದು 28/1/2025. ಸೊ ಹಂಗಾದರೆ ಇದು ಯಾರೆಲ್ಲ ಅಲ್ಪಸಂಖ್ಯಾತರ ವಸತಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸಿದರೋ, ಸೊ ಅವರೆಲ್ಲರಿಗೂ ಕೂಡ ಗೌರವಧನವನ್ನು ಹೆಚ್ಚಿಗೆ ಮಾಡ್ತಿದ್ದೀವಿ ಅಂತ ಇದರ ಅರ್ಥ, ಓಕೆನಾ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮುರಾರ್ಜಿ ವಸತಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ಕೆಳಕಂಡಂತೆ ಹೆಚ್ಚಿಸಲು ಆರ್ಥಿಕ ಇಲಾಖೆ ಅನುಮತಿಸಿದೆ ಅಂತ ಕೊಟ್ಟಿದ್ದಾರೆ ಇಲ್ಲಿ ಕೆಳಗೆ. ಅಲ್ಲಿ ಮೇಲೆ ನೋಡ್ಬೋದು ನೀವು, ಅಲ್ಪಸಂಖ್ಯಾತರ ವಸತಿ ಶಾಲೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಅಂದರೆ ಇಂದಿರಾ ಗಾಂಧಿ ಸ್ಕೂಲ್ ಇರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, APJ Abdul Kalam ಇರ್ಬೋದು. ಇದೆಲ್ಲ ಸ್ಕೂಲ್ಗಳು ಕೂಡ, ಎಲ್ಲ ಸ್ಕೂಲ್ ಮತ್ತು ಕಾಲೇಜ್. ಇವಾಗ ಸ್ಕೂಲಲ್ಲಿ ಕಾಲೇಜ್ ಕೂಡ ಪ್ರಾರಂಭವಾಗಿದೆ. ಕೆಲವೊಂದು APJ Abdul Kalam ಅಲ್ಲಿ ಸ್ಕೂಲ್ ಬರೀ ಇತ್ತು, ಸೊ ಇದು ಕಾಲೇಜ್ ಕೂಡ ಪ್ರಾರಂಭವಾಗಿದೆ. ಇಂತಹ ಕಾಲೇಜ್ಗಳಲ್ಲಿ ಅಲ್ಲೂ ಕೂಡ ಸ್ಯಾಲ್ರಿನ ಇನ್ಕ್ರಿಮೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಎಷ್ಟು ಅನ್ನೋದಾದರೆ ನೀವು ನೋಡ್ತಿರ್ಬೋದು, ಸ್ಕ್ರೀನ್ಶಾಟನ್ನು ಹಾಕಿದ್ದೀನಿ. ಫಸ್ಟಿಗೆ ಸ್ಕೂಲಲ್ಲಿ 10,500 ಕೊಡ್ತಾಯಿದ್ರು. ಮಾಸ್ಟರ್ ಆನ್ ಡ್ಯೂಟಿ ಭತ್ತೆ 3,150, ಪ್ರಯಾಣ ಭತ್ತೆ 3,000, ಟೋಟಲಾಗಿ 16,650 ಇರುತ್ತೆ. ಇಲ್ಲಿ ನಿಮಗೆ ಸಿಕ್ಸ್ತಿಂದ ಟೆಂತ್ವರೆಗೂ ಅತಿಥಿ ಶಿಕ್ಷಕರಾದರೆ ನೀವು ಕ್ಲಾಸ್ ತೊಗೋಬೇಕಾಗಿರುತ್ತೆ. ಇನ್ನು ಅತಿಥಿ ಉಪನ್ಯಾಸಕರಾದರೆ ಪಿಯು ಕಾಲೇಜ್ಗೆ 12,000 ಇದೆ ಇಲ್ಲಿ ಅಲ್ಪಸಂಖ್ಯಾತರ ಅಧೀನದಲ್ಲಿ ಬರ್ತಿರ್ತಕ್ಕಂಥ ಕಾಲೇಜಲ್ಲಿ.
ಇವರಿಗೆ ಬಂದುಬಿಟ್ಟು 18,150 ರೂಪಾಯಿ ಆಗುತ್ತೆ. ಮಾಸ್ಟರ್ ಆನ್ ಡ್ಯೂಟಿ ಭತ್ಯೆನ ಅವರು 3,150 ರೂಪಾಯಿ ಹಾಕಿದ್ದಾರೆ. ಪ್ರಯಾಣ ಭತ್ಯೆನ 3,000 ರೂಪಾಯಿನ ಹಾಕಿದ್ದಾರೆ. ಸೊ ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ನು. ನಿಮಗೆ ಡೌಟು ಕ್ಲಾರಿಫೈ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಯಾರೆಲ್ಲ APJ Abdul Kalam work ಮಾಡ್ತಿದ್ದೀರೋ ಅವರು ಕೂಡ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗಿದೆನಾ ಇವಾಗ ಅಟ್ ಪ್ರೆಸೆಂಟು ಅಂತ ಹೇಳಿ ಕಮೆಂಟ್ ಮಾಡಿ. ಅಟ್ ಪ್ರೆಸೆಂಟ್ ಆಗಿಲ್ಲ, ಓಕೆನಾ? ಮುಂದಿನ ದಿನಗಳಲ್ಲಿ ಆಗುತ್ತೆ. ಓಕೆ, ಬಜೆಟ್ ಮಂಡನೆ ಆದಮೇಲೆ ಆಗ್ಬೋದು.
ಇನ್ನು ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಮೇಡಮ್ ಅನ್ನೋದಾದರೆ, ಒಳ ಮೀಸಲಾತಿ ಮುಗಿಯೋವರೆಗೂ ನೇಮಕಾತಿ ಇಲ್ಲ ಅಂತಲೇ ಹೇಳ್ಬೋದು. ಇದು ಯಾವಾಗ ಮುಗಿಯುತ್ತೆ ಅಂತ ಹೇಳಿ ಅವ್ರಿಗೆ ಓಕೆ ಗೊತ್ತಿಲ್ಲ, ಇನ್ನು ನಮಗೇನು ಗೊತ್ತಿರುತ್ತೆ ಅಂತ ಹೇಳ್ತೀನಿ. ನೋಡಿ, ಸರ್ಕಾರಿ ಶಾಲೆಗಳಲ್ಲಿ 63,000 ಹಾಗೂ ಪಿಯು ಕಾಲೇಜುಗಳಲ್ಲಿ 4561 ಹುದ್ದೆಗಳು ಖಾಲಿ ಇವೆ. ಕಳೆದ ವರ್ಷ 13,000 ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿತ್ತು. ಓಕೆನಾ? ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಕಲ್ಯಾಣ ಕರ್ನಾಟಕ ಹುದ್ದೆಗಳು 5267 ಹುದ್ದೆಗಳನ್ನು ನೇಮಕ ಪ್ರಕ್ರಿಯೆ ಆರಂಭವಾಗಿದೆ. ಇನ್ನು ಉಳಿದ 50,000 ಶಿಕ್ಷಕರು ಮತ್ತು ಉಪನ್ಯಾಸಕರ ನೇಮಕಾತಿಯನ್ನು ಒಳ ಮೀಸಲಾತಿ ನಿರ್ಧಾರವಾಗುವವರೆಗೂ ಭರ್ತಿ ಮಾಡದಂತೆ ಸರ್ಕಾರ ಸೂಚಿಸಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಯವರೆಗೂ ಗುಣಮಟ್ಟದ ಶಿಕ್ಷಣವನ್ನು ಅತಿಥಿ ಶಿಕ್ಷಕರ ಮೇಲಿದೆ ಕೊಡ್ತಕ್ಕಂಥ ಜವಾಬ್ದಾರಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅತಿಥಿ ಶಿಕ್ಷಕರಿಗೆ ಹೇಳ್ತಾ ಇದ್ದಾರೆ, ಗೌರವಧನ ಅತಿಥಿ ಶಿಕ್ಷಕರು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಿರೋದ್ರಿಂದ, ಸೊ ಹಾಗಾಗಿ ನಮಗೂ ಕೂಡ ನಮ್ಮ ಜವಾಬ್ದಾರಿ ಸರಿ, ನಮಗೂ ಕೂಡ ಸ್ಯಾಲ್ರಿನ ಜಾಸ್ತಿ ಮಾಡಿ ನಾವು ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಒಳ ಮೀಸಲಾತಿ ಮುಗಿಯಲ್ಲ, ನೇಮಕಾತಿ ಆಗಲ್ಲ. ಓಕೆನಾ? ಸುಮ್ಮನೆ ಇವ್ರಿಗೆ ನೆಪ, ಇದೊಂದು ಒಳ ಮೀಸಲಾತಿ ಅನ್ನೋದೊಂದು ನೆಪ ರೀ. ನನಗೆ ಅನಿಸೋ ಪ್ರಕಾರ ಯಾವಾಗ ಮುಗಿಯುತ್ತೆ ಅಂತ ಹೇಳಿ ಯಾರಿಗೂ ಕೂಡ ಅಂದಾಜಿಲ್ಲ. ಏಕೆಂದರೆ ಅವರೇ ನೀಟಾಗಿ ಏನು ಹೇಳ್ತಾ ಇಲ್ಲ ಅಂದಾಗ ಎಲ್ಲಿ ಇದೆ ಪ್ರೋಸೆಸ್ಸು ಅಂತ ಅವ್ರಿಗೂ ಕೂಡ ಏನು ಪ್ರೋಸೆಸ್ಸಿಂಗಲ್ಲೇ ಇದೆ. ಸೊ ಹಾಗಾಗಿ ನೀಟಾಗಿ ಹೇಳ್ತಾ ಇಲ್ಲ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಒಳ ಮೀಸಲಾತಿ ಇನ್ನೂ ಮುಗಿಯೋದು ಇನ್ನೂ ಲೇಟು, ಓಕೆನಾ? ಫೆಬ್ರವರಿಗೂ ಮುಗಲ್ಲ, ಮಾರ್ಚಿಗೂ ಮುಗಿಲ್ಲ. ಪ್ರತಿಯೊಬ್ಬರು ಕೂಡ ಬೇಗ ಮುಗಿಸಿ ಬೇಗ ಮುಗಿಸಿ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಇವರು ಯಾವುದಕ್ಕೂ ಮಣಿತಾ ಇಲ್ಲ, ಬೇಗ ಮುಗಿಸ್ತಾನೆ ಇಲ್ಲ. ಫೆಬ್ರವರಿ ಮಾರ್ಚಿಗಂತೂ ಮುಗಿಯಲ್ಲ ಅಂತ ಮುಗಿಯಲ್ಲ. ಯಾಕೆಂದರೆ ಹಿಂಗೆ ನೆಪ ಉಟ್ಕೊತ ಹೋಗಿ ನೇಮಕಾತಿಯನ್ನು ಲೇಟಾಗಿ ಮಾಡೋದು. ಯಾಕೆಂದರೆ ಈಗ ಎಲ್ಲ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ್ರೆ ಅವರಿಗೆ ಆರ್ಥಿಕ ಹೊರೆ ಆಗುತ್ತೆ ಅಲ್ವಾ? ಸೊ ಅದಕ್ಕೆ ನೇಮಕಾತಿಯನ್ನು ಮುಂದೂಡೋಕ್ಕೆ ಇದೊಂದು ಚಿಕ್ಕ ಪ್ರಯತ್ನ ಅಂತಲೇ ಹೇಳ್ಬೋದಲ್ವ? ಏನು ಒಳ ಮೀಸಲಾತಿ ಅನ್ನೋದೊಂದು ಇಟ್ಕೊಂಡು ನೇಮಕಾತಿಯನ್ನು ಮುಂದೂಡ್ತಾನೆ ಇದ್ದಾರೆ.